Okay, thank you.
ಟಾಕೆ ಟಾಕೆ ಆಡಕ್ ಹೋಗ್ಬೇಡ್ರಿ. ಮೋಸ ಮಾಡ್ಯಾರ, ಮೋಸ ಮಾಡಿ ಹೋಗ್ತಾರ. ಏತ ಅಷ್ಟೇ ಅಲ್ಲದ ಹೆತ್ತ
ನಿನ್ನ ನಾ ಪ್ರೀತಿನ ಮಾಡಿಲ್ಲ, ಎಲ್ಲಿ ಮೋಸ ಮಾಡ್ಲಿ?
ತಡಿ ಅಷ್ಟೇ. ಹೆತ್ತ ತಾಯಿ ಇರ್ತಾವ ಬಗ್ಗೆ ಹೆತ್ತ ತಾಯಿಗೆ ಪ್ರೀತಿದಿಂದ ಒಂದು ಕಮ್ಮನ ಸೀರೆ ತಗೊಂಡಿಸ್ಕೊಡ್ರೆ ಊರ್ ತುಂಬ ಹೇಳ್ಕೊತ ಬರ್ತಾಳ, ನನ್ನ ಮಗ ಇಂಥ ಸೀರೆ ಕೊಡಿಸ್ಕೊಟ್ಟ. ಇಂಥ ಬೊಬ್ಬನ್ಯಾರಿಗೆ ಏನ್ ಕೊಡ್ತಿರೋ, ಬಾಜು ಮನ್ಯಾರಿಗೆ ಹೋಗಲಿವ್ರು.
ಇಲ್ಲ, ಬಾಳ ಆತು, ಬಾ ದೋಸ್ತ, ನೀನ್ ಮಲ್ಕೋತೀನಿ.
ಏ ಮಗನ, ನಿನಗೆ ಒಳಗೆ ತಿಂಡಿ ಆಗಿ ಕೊಂಡಿಕೊಂಡಿದೀವು.
ನಿನ್ನ ನಿನ್ನ ಐತೆ.
ಅಲ್ಲ, ಅಷ್ಟೇ ಅಲ್ಲದ ಮಾತ್
ಸಾಕ್, ಮುಗಿಸು.
ಯಾಕೆ ಮುಗ್ಸಂಗಿಲ್ಲ.
ನಿಂಗೆ ಮೋಸ ಮಾಡೋಣ ಆಕೆ.
ಯಾಕ ನನಗತಿ ಮೋಸ ಮಾಡಿ.
ಅಣ್ಣ, ಹೋಗ್ ಬರ್ತೀನಿ ನಾನು, ಬಾಯ್ ಬಾಯ್.
ಇವ ಯಾರು?
ಹೋಗ್ ಬರ್ತೀನಿ ಅಣ್ಣ ನಾನು.
ಹಾಸಿಗೆ ಹಾಸಿ, ಏ ಹಾಸಿಗೆ ಹಾಸಿ ಪ್ರೀತಿ ಮಾಡಿಸಿ, ಹಾಸಿಗೆ ಹಾಸಿ ಪ್ರೀತಿ ಮಾಡಿಸಿ, ಗಂಡನ ಜೋಡಿ ಕುಡಿಯತಿ ಗೆಳತಿ ನೀನು ಕಸಗಾಸೆ.
ಹೋದ್ಲೆ.
ಏ ನೀ ಮಲಗಿದಿ ಹೋಗಿ ಗಂಡನ ಕೌದ್ಯಾಗ, ನಾ ಮಲಗಿನ ಬಂದ ಕುರಿಯ ಕೌದ್ಯಾಗ. ಹಾಸಿಗೆ ಹಾಸಿ, ಹಾಸಿಗೆ ಹಾಸಿ ಪ್ರೀತಿ ಮನಸ್ಸೆ, ಹಾಸಿಗೆ ಹಾಸಿ ಪ್ರೀತಿ ಮನಸ್ಸು, ಗಂಡನ ಜೋಡಿ ಕುಡಿಯತಿ ಗೆಳತಿ ನೀನು ಕಸಗಾಸೆ. ನೀ ಹೋಗಿ ಮಲಗಿದ ಗಂಡನ ಕೌದ್ಯಾಗ, ನಾ ಬಿದ್ದನ ಹೋಗಿ ಕುರಿಯ ಕೌದ್ಯಾಗ, ನಾ ಹೋಗಿ ಬಿದ್ದನ ಕುರಿಯ ಕೌದ್ಯಾಗ. ಅವೇ ಈಗ ಹೋದ್ರೆ ಏನಾತ?
ಹೇಳಪ್ಪಿ. ಆ.
ಇಂದಲ್ಲ ನಾಳಲ್ಲ, ಎರಡ್ ಸಾವಿರದ ಇಪ್ಪತ್ತೈದಿದ ಎರಡ್ ಸಾವಿರದ ಇಪ್ಪತ್ತಾರು ಹೋಗ್ಲ, ಎರಡ್ ಸಾವಿರದ ಇಪ್ಪತ್ತೇಳರಾಗ ಈಗ ಮದುವೆ ಆಗ್ಯಾನ. ನಾನು ನಿನ್ನ ಕೊರಳಿಗೆ ತಾಳಿ ಹಾಕದಿಲ್ಲ, ನನ್ನ ಹೆಸರು ರಮೇಶ್ ಗುಡುಗುಡಿ ಅಲ್ಲ ಅಂತ ತಿಳ್ಕೊ.
ನೋಡು, ನಿಂದರ ಹಾಕಲ್ಲ.
ಏನಂದೆ?
ನೋಡು ನಂದೆ.
ಆಯ್ತಾಯ್ತು.
ಏನು ಹೇಳ್ದೇವ್ರ, ನಿನಗೆ ಕೊಡ್ಬೇಕು ನಾ ಆಸೆ ಬಾ. ನೀ ಚಾನ್ಸ್ ಕೇಳ್ತಂದ್ರ ನಾ ಏನ್ ಮಾಡಕ್ಕಾಗತ್ತೆ ಯಪ್ಪ.
ಯಾರ್ಯಾರಪ್ಪ? ಯಾರ್ಯಾರು ಯಾರ್ಯಾರು? ಯಾವ ನನ್ನ ಆತ್ಮೀಯ ಯಾವ ನನ್ನ ಆತ್ಮೀಯ ಗೆಳೆಯನಾದ ಗೆಳೆಯನಲ್ಲ, ಮತ್ತೆ ನೀವು ತೆಗೆದಿಲ್ಲ ಹರಿತ ಬೆಸತಿ ಗಳಪುರಲ್ಲ.
ವಾ.
ಇದೊಂದು ನಾಟಕ ಮಾಡಬೇಕಂದ್ರೆ ಒಬ್ಬ ಬೇಕು ರೌಡಿ. ಹಳಿ ಮನಿಗೆ ಹಾಕ್ತಿರ ಮೊದಲು ರಾಡಿ. ಇದ ನಮ್ಮ ಗ್ರಾಮದೇವಿ ಲಕ್ಷ್ಮೀದೇವಿ ಜಾತ್ರೆಯಾಗ ಹಳಿಲವ್ರ ಹಳ ಇಡಿಸಿ, ಮಾಜಿಲವ್ರ ಮನಿ ಕಳಿಸಿ, ಮಾಡ್ಕೊಂಡ್ ಹೇಳ್ತೀನಿ ಮುಂದೆ ಕುಂದ್ರಿಸಿ. ಮನ ಮೆಚ್ಚಿದ ಮಹಿಳೆಯರಿ ನಾಟಕ ಮಾಡಿ ತಿಂಡಿಲ ಸಟ್ ಹೊಡ್ತಾನ. ಅವ್ರು ಯಾರಪ್ಪ ಅಂತಂದ್ರ ನಮ್ಮ ಬೀರಪ್ಪಣ್ಣ ಗುಡುಗುಡಿ. ಅವ್ರಿಗೆ ಆದ್ರೂ ಒಂದು ನೂರು, ಅವರಾದ್ರೂ ನನಗೊಂದು ನೂರು ರೂಪಾಯಿ ಅವ್ರು ಹಾಕಿದ್ದಾರೆ. ಅವ್ರಿಗೆ ಆದ್ರೂ ತುಂಬ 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 ಧನ್ಯವಾದಗಳು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಆತ್ಮೀಯ ಗೆಳತ್ರೆ, ಎಂದು ಎಂದು ಹುಡುಗಿಯರೊಳಗೆ ಮೋಸ ಮಾಡಕ್ ಹೋಗ್ಬೇಡ್ರಿ. ಇದ ಇಟ್ಟಪ್ಪ ಜನ ಗುಡಿಯಾಗ ನಾ ಹೇಳಿದ್ದೆ ಮಾತ್ರ ಸತ್ಯ ಆಗಲಿ. ನಾನು ನೋಡಿ ನಾಲ್ಕು ಮಂದಿ ತಿಳ್ಕೊರಿ.
ಯಾವ ಲಕ್ಷ ಮಾವ ಕರ್ಸಿದ್ದಪ್ಪ ಬಗೋಡಿ ನಮ್ಮ ನಾಟಕ ಕಂಪನಿಗೆ ಐದ್ನೂರು ರೂಪಾಯಿ ಕೊಡ, ಅವ್ರಿಗೆ ತುಂಬಾ ಧನ್ಯವಾದ. ಅವ್ರಿಗೆ ಈಗ ಹೊತ್ತಿದ್ ನಮ್ಮ ಮಾವ.
ಜೈ ಮಾತರಂ ಮಾತರಂ. ಶ್ರೀ ವಿಠಲ್ ಗುರುಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ವಿಠಲ್ ಗುರುಸಿದ್ದೇಶ್ವರ ಮಹಾರಾಜ್ ಕಿ. ಒಂದೇ ಒಂದೇ ಶ್ರೀ.